ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನಿಮ್ಮ ಪ್ರೀತಿಯ ತೇಜ ಭರತ್. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಂ, ಇವತ್ತು ನಾವು ಹೊರಗಡೆ ಹೋಗ್ತಿದ್ವಿ. ನನ್ನ ಮಗನ ಬರ್ತಡೇ ಮಾರ್ಚ್ 11ಕ್ಕೆ. ನಾವು ಅವನ ಬರ್ತಡೇನ 16ಕ್ಕೆ ಫಂಕ್ಷನ್ನ ಇಟ್ಕೊಂಡಿದ್ವಿ. ಹಂಗಾಗಿ ಬಟ್ಟೆ ತರಬೇಕಿತ್ತು. ಕೆ.ಆರ್. ನಗರಕ್ಕೆ ಹೋಗೋಣ ಅಂದ್ಕೊಂಡು ಸ್ವಲ್ಪ ಹೋಗ್ತಿದ್ವಿ. ಬರೋಷ್ಟೊದಕ್ಕೆ ಆಲ್ರೆಡಿ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಹಂಗಾಗಿ ಹೊರಟ್ವಿ. ಸಿರಿ ಕ್ಲಾಸ್ ಮುಗಿಸ್ಕೊಂಡು, ಶನಿವಾರ ಇವತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಎಲ್ಲ ಕೆಲಸ ಮುಗಿಸಿ ಅವಳು ಕ್ಲಾಸಿಂದ ಬಂದಮೇಲೆ ಕರ್ಕೊಂಡು ಹೋಗ್ತಾಯಿದ್ವಿ. ಅಷ್ಟರಲ್ಲಿ ನಮ್ಮ ಅದೃಷ್ಟಕ್ಕೆ ಗೇಟ್ ಬೇರೆ ಹಾಕಿತ್ತು. ಅಲ್ಲೊಂದು 10 ನಿಮಿಷ ನಿಂತ್ಕೊಂಡ್ವಿ. ರೈಲ್ವೆ ಕೆಲಸ ನಡೀತಿತ್ತಲ್ವ, ಹಂಗಾಗಿ ಗೇಟ್ ಹಾಕಿತ್ತು. ನಾವು ಯಾವಾಗಲೂ ಬಟ್ಟೆನ ತಗೊಳ್ಳೋದು ಇಲ್ಲಿ ನಮ್ಮ ಕೆ.ಆರ್. ನಗರದಲ್ಲಿ CM road ಸೀನು ವೆಡ್ಡಿಂಗ್ ಅಂಗಡಿ ಅಂತ ತುಂಬ ಚೆನ್ನಾಗಿದೆ. ಇಲ್ಲಿ ಬಟ್ಟೆ ಆಗಿರ್ಬೋದು, ತುಂಬ ಕ್ವಾಲಿಟಿ, ಕಲೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇಲ್ಲಿಗೆ ಬಂದ್ವಿ. ನಾನು ಆಲ್ಮೋಸ್ಟ್ ತುಂಬ ಒಂದು 2-3 ವರ್ಷದಿಂದನೂ, ಇದು ಅಂಗಡಿ ಓಪನ್ ಆಗಿ ಒಂದು 2.5-3 ವರ್ಷ ಆಗಿರಬಹುದು. ಆವಾಗಿಂದನೂ ನಾನು ಬಟ್ಟೆನ ಇಲ್ಲೇ ತಗೊಳ್ಳೋದು. ಇಲ್ಲಿ ಮತ್ತು ಟ್ರೆಂಡ್ಸು, ಇವೆರಡು ಕೆ.ಆರ್. ನಗರದಲ್ಲಿ ತೊಗೋತೀನಿ. ಹಂಗಾಗಿ ಟ್ರೆಂಡ್ಸ್ಗೆ ಹೋಗಿದ್ದೆ, ಅಲ್ಲಿ ಯಾಕೋ ನಂಗೆ ಇಷ್ಟ ಆಗಲಿಲ್ಲ. ಹಂಗಾಗಿ ಇಲ್ಲಿಗೆ ಹೋಗೋಣ ಬನ್ನಿ ಅಂದ್ಬಿಟ್ಟು ನಮ್ಮ ಮನೆಯವ್ರನ್ನ ಕರ್ಕೊಂಡು ಬಂದೆ. ನನಗೆ ಮತ್ತು ಮಕ್ಕಳಿಗೆ, ಹಸ್ಬೆಂಡ್ಗೆ ಎಲ್ರಿಗೂ ತೊಗೋಬೇಕಿತ್ತಲ್ವ ಸೀರೆ, ಮಗಳಿಗೆಲ್ಲ. ಹಂಗಾಗಿ ಡೈರೆಕ್ಟ್ ಇಲ್ಲಿಗೆ ಬಂದೆ. ಬರ್ತಿದ್ದಂಗೆ ನಾನು ನನಗೆ ಸೀರೆ ಬೇಕಿತ್ತಲ್ವ, ನೋಡ್ತಾ ನಿಂತ್ಕೊಂಡೆ. ನಮ್ಮ ಮನೆಯವರು ಅವ್ರ ಬಟ್ಟೆನ ತೊಗೊಳಕ್ಕೆ ಅವರು ಒಂದು ಸೈಡ್ ಹೋದರು. ನಾನು ಸೀರೆನ ತೋರಿಸಿ ಅಂತ ಕೇಳ್ತಾಯಿದ್ದೆ. ಬಟ್ ಅವ್ರು ವೀಡಿಯೋನೂ ಮಾಡಿಕೊಂಡ್ರು. ಈ ಥರ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ದೀನಿ ಅಂದಿದ್ದಕ್ಕೆ ಅವರು ವೀಡಿಯೋಗಳನ್ನ ಕೂಡ ಮಾಡಿಕೊಟ್ರು. ತೋರಿಸಿದ್ರು ಸೀರೆಗಳನ್ನ ತುಂಬ ಚೆನ್ನಾಗಿ. ಯಾವುದು ಬೇಕು ಮೇಡಮ್ ನೋಡಿ ತಗೊಳ್ಳಿ, ಕ್ವಾಲಿಟಿ ಎಲ್ಲ ಚೆನ್ನಾಗೈತೆ ಅಂತ ತುಂಬ ಪ್ರೀತಿಯಿಂದ ಮಾತಾಡಿಸಿದ್ರು ಇವರಂತೂ. ನನಗಂತೂ ಸಖತ್ ಇಷ್ಟ ಆಯಿತು. ಪ್ರೀತಿಯಿಂದ ಮಾತಾಡಿಸಿದ್ರು ಅವರಂತೂ, ನನಗಂತೂ ಸಖತ್ ಖುಷಿ ಆಯಿತು. ನಾನು ಹೇಳ್ದಂಗೆ ನನಗೆ ಇಷ್ಟಪಟ್ಟಿದ್ದ ಕಲರು ಸೀರೆನ ಕೊಟ್ಟರು. ಮತ್ತು ನನ್ನ ಫ್ಯಾಮಿಲಿಗೆಲ್ಲ, ನಮ್ಮ ನಾಲ್ಕು ಜನಕ್ಕೆ ಯಾವುದು ಅದೇ ಮ್ಯಾಚಿಂಗ್ ಬೇಕು ಅಂತ ಹೇಳಿದ್ದೆ. ಪಾಪ ಎಲ್ಲರೂ ತುಂಬ ಟ್ರೈ ಮಾಡಿ ಕಲರ್ನ ಹುಡುಕಿ ಕೊಟ್ಟರು. ನಂದು ಪರ್ಚೇಸಿಂಗ್ ಮುಗೀತು. ನನ್ನ ಮಗಳದು, ಯಾಕಂದರೆ ನನ್ನ ಮಗಳು ಫ್ರಾಕ್ ಹಾಕಲ್ಲ, ಜೀನ್ಸು ಅಂತಾಳೆ ಅವಳು, ನಮ್ಮ ಮಾತು ಕೇಳಲ್ಲ. ಅವ್ರ ಅಪ್ಪ ಹೇಳ್ತವ್ರೆ ಅವರು, ಈ ಫ್ರಾಕ್ ಹಾಕ್ಕೊಂಡ್ರೆ ನಿಂಗೆ ಡೈರಿ ಮಿಲ್ಕ್ ಕೊಡ್ತಾರೆ ಮಗಳೇ ಅಂತ. ಅವಳು ಕೇಳ್ತಿಲ್ಲ, ನಂಗೆ ಈ ಫ್ರಾಕ್ ಬೇಡಿ, ಚುಚ್ಚುತ್ತೆ, ನನಗೆ ಜೀನ್ಸ್ ಕೊಡಿಸಿ ಅಂತವಳೆ. ನಾನು ಅದನ್ನೇ ಹೇಳ್ತಾ ಇದ್ದೆ ಅವ್ರಿಗೆ, ಅವಳು ಫ್ರಾಕ್ ಹಾಕಲ್ಲ, ಜೀನ್ಸ್ ಅಂತೇಳಿ ಏನು ಮಾಡೋದು ಫಂಕ್ಷನ್ಗೆ ಅಂತ ಹೇಳಿದ ಮಾತೇ ಕೇಳಲ್ಲ ಅವಳು ಅಂತ. ಹೆಂಗೋ ಅವರು ಹೇಳಿದ್ರು, ಬಟ್ಟೆ ಫ್ರಾಕೆಲ್ಲ ತೆಗಿತಾ, ನೋಡಪ್ಪ ನೀನು ಇದು ಈ ಫ್ರಾಕ್ ತೊಗೊಂಡ್ರೆ ನಿನಗೆ ಚಾಕ್ಲೇಟ್ ಕೊಡ್ತೀವಿ ನಾವು, ಹಾಕೊಂಡು ಫೋಟೋ ಹೊಡೆದು ಕಳಿಸಿದ್ರೆ ಇನ್ನೊಂದು ಸಲ ಬಂದಾಗ ಡೈರಿ ಮಿಲ್ಕ್ ಎಲ್ಲ ಕೊಡ್ತೀವಿ ಅಂತ ಹೇಳಿದ್ರು. ಇವಳು ಆ ಖುಷಿಗೆ ಕಿಂಡರ್ ಜಾಯ್ ಡೈರಿ ಮಿಲ್ಕ್ ಕೊಡ್ತಾರೆ ಅನ್ನೋ ಖುಷಿಗೆ, ಹ್ಞೂ ಸರಿ ಒಂದು ದಿನ ಹಾಕೋತೀನಿ ಫಂಕ್ಷನ್ ದಿನ ಅಂತ ಇಸ್ಕೊಂಡ್ಳು. ಮತ್ತು ಅವರು ಕೇಳ್ತಿದ್ರು, ಯೂಟ್ಯೂಬ್ ಚಾನಲ್ ಹೆಂಗೆ ಓಪನ್ ಮಾಡಿದ್ರಿ, ಅದು ವಾಯ್ಸ್ ಹೆಂಗೆ ಕೊಡ್ತೀರಾ ಅಂತ ಕೇಳಿದ್ರು. ಅದನ್ನು ಹೇಳ್ಕೊಟ್ಟೆ ಅವ್ರಿಗೆ ನಾನು, ಈ ಥರ ಮಾಡಿ ಅಂತ. ನಿಮ್ಮದು ಅಲ್ಲ ವಾಯ್ಸ್ ಇದು ಅಂತಲೂ ಕೂಡ ಹೇಳ್ತಿದ್ರು. ನಂಗೆ ಖುಷಿ ಆಯಿತು. ಮಾಡಿ, ಈ ಥರನೇ ಮಾಡಿ, ಏನಾಗಲ್ಲ ಮಾಡಿ, ಚೆನ್ನಾಗೈತೆ ವಾಯ್ಸು ಮತ್ತು ಯೂಟ್ಯೂಬ್ ಚಾನಲ್ಲು ಚೆನ್ನಾಗಿ ಮಾಡ್ತಿದ್ದೀರ ಅಂತ ಸಪೋರ್ಟ್ ಮಾಡಿದ್ರು. ಖುಷಿ ಆಯಿತು. ಅವ್ರಿಗೂ ನಾನು ಹೇಳ್ಕೊಟ್ಟೆ, ಮಾಡಿ ನೀವು, ಏನು ಮಾಡೋಕ್ಕಾಗಲ್ಲ, ಮಾಡಬೇಕು. ಕಮೆಂಟ್ಗಳು ಬರ್ತವೆ, ನಾವು ತಲೆ ಕೆಡಿಸ್ಕೋಬಾರ್ದು. ಏನಾದರೂ ಮುಂದೆ ಬನ್ನಿ, ಒಂದಲ್ಲ ಒಂದಿನ ನೀವು ಮುಂದೆ ಬರೋ ಆಸೆ ಇರುತ್ತೆ ಅಂತ ಅವ್ರಿಗೂ ಕೂಡ ಹೇಳ್ದೆ. ಸರಿ ಆಯಿತು ಅಂತ ಹೇಳಿದ್ರು. ಇನ್ನು ನಮ್ಮ ಮನೆಯವ್ರಿಗೆ ಬಟ್ಟೆನ ಅವರು ರೆಡಿ ತಗೊಳ್ಳಿಲ್ಲ, ಪೀಸ್ನ ಆರಿಸಿ ಶರ್ಟ್ ಹೊಲ್ಸ್ಕೊತೀನಿ ಅಂದರು. ಹಂಗಾಗಿ ಅವ್ರು ಜಾಸ್ತಿ ವೈಟ್ ಇಷ್ಟಪಡ್ತಾರೆ, ವೈಟು ತೊಗೊಂಡ್ರು. ಮತ್ತು ನನ್ನ ಸೀರೆ ಮ್ಯಾಚ್ ಆಗಂಗೆ ಅವ್ರಿಗೂ ಶರ್ಟ್ ಆರಿಸಿದ್ನೆ. ಫೈನಲಿ ನಾನು ಈ ಸೀರೆನ ತೊಗೊಂಡೆ. ಇದು ಫೋಟೋಗೆ ಸ್ವಲ್ಪ ಡಿಮ್ಮಾಗಿ ಕಾಣಿಸುತ್ತೆ, ರಿಯಲಿ ಚೆನ್ನಾಗೈತೆ. ಇನ್ನು ನನ್ನ ಮಗನಿಗೆ ಈ ಥರ ತೊಗೊಂಡ್ವಿ, ಅವನಿಗೂ ಅದೇ ಕಲರ್ ಸಿಕ್ತು. ಸಖತ್ ಖುಷಿ ಆಯಿತು, ಯಾಕಂದರೆ ನಾಲ್ಕು ಜನನೂ ಈ ಥರ ಹಾಕ್ಕೋಬೇಕನ್ನೋದೊಂದು ಪುಟ್ಟ ಕನಸು ನನ್ನದು. ಇನ್ನು ಅವನಿಗೆ ಒಂದು ಮೂರು ಜೊತೆನೇ ತೊಗೊಂಡೆ. ಅದರಲ್ಲಿ ಸಿಂಪಲ್ಲಾಗಿ ಎರಡು ಜೊತೆ, ಒಂದು ಗ್ರ್ಯಾಂಡಾಗಿರಲಿ ಬರ್ತಡೇ ದಿನ ಅದೊಂದು ಅಂದ್ಬಿಟ್ಟು ಒಟ್ಟಿಗೆ ಒಂದು ಮೂರು ಜೊತೆ ತೊಗೊಂಡೆ. ಸಿರಿಗೆ ಈ ಫ್ರಾಕು ಫೈನಲಿ ಆಯಿತು. ಚೆನ್ನಾಗೈತೆ ಫ್ರಾಕು, ಬಟ್ ಅವಳು ಏನು ಮಾಡ್ತಾಳೋ ಫಂಕ್ಷನ್ ದಿನ ಗೊತ್ತಿಲ್ಲ. ಅದೆಲ್ಲ ಮುಗೀತು ಬಟ್ಟೆ ಪರ್ಚೇಸಿಂಗು. ಇನ್ನು ಅವನಿಗೆ ಬೆಳ್ಳಿ ಒಡ್ದಾರ, ಕಾಲು ಬಳೆ ಮತ್ತು ಕೈ ಖಡ್ಗ ಮತ್ತು ಕಿವಿ ಓಲೆ ಏನೂ ತೊಗೊಂಡಿರಲಿಲ್ಲ.
ಬೆಳ್ಳಿ ಕಾಲು ಖಡ್ಗ ಮತ್ತು ಕೈಗೆ ಬಳೆ, ಕಾಲು ಬಳೆ, ಓಲೆ ಇವೇನು ತೊಗೊಂಡಿರಲಿಲ್ಲ. ಹಾಗಾಗಿ ಮತ್ತೆ ಬೇರೆಯಕ್ಕೆ ಬಂದ್ವಿ ಲಕ್ಷ್ಮೀ ಜ್ಯುವೆಲ್ಲರ್ಸ್ಗೆ. ಇಲ್ಲಿ ಒಡವೆಗಳನ್ನ ಇಲ್ಲಿ ಮಾಡಿಸ್ತೀವಿ. ನಮ್ಮ ಹಸ್ಬೆಂಡ್ ಅವರು ಇಲ್ಲೇ, ನಮ್ಮ ತಾಯಿ ಮನೆಯೂ ಇಲ್ಲೇ, ಹಂಗಾಗಿ ಇಲ್ಲಿಗೆ ಬಂದ್ವಿ. ನನ್ನ ಮಗ ನೋಡಿ ಇಲ್ಲಿ ಬತ್ತಿದಂಗೆ ಆಲ್ರೆಡಿ ಅವನ್ನ ಕೀಟ್ಲೆ ಮಾಡೋಕೆ ಶುರು ಮಾಡ್ದೆ. ಇದು ನಾನು ಚಿಕ್ಕ ಪಾಪುನಲ್ಲಿ ಇದ್ದಿದ್ದಂಥ ತೊಗೊಂಡಿದ್ದಂಥ ರಿಂಗು ನನಗೆ ನಮ್ಮ ದೊಡ್ಡಮ್ಮ ಗಿಫ್ಟ್ ಮಾಡಿದರು. ಅದನ್ನು ಹಾಕ್ದೆ, ಅದು ಸ್ವಲ್ಪ ಹಾಳಾಗ್ಬಿಟ್ಟಿತ್ತು, ಚಿಕ್ಕವಳಿದ್ದಾಗ ಕಡ್ದಾಕ್ಬಿಟ್ಟಿದ್ದೆ. ಹಾಗಾಗಿ ಅದನ್ನು ನಾನೇ ಹಾಕ್ತೀನಿ, ಪಾಪುಗೂ ಓಲೆಗೆ ಒಂದು ಮೆಮೊರಿಗಿರುತ್ತೆ ಅಂತ. ಫೈನಲಿ ಈ ಓಲೆನ ಅವನಿಗೆ ಸೆಲೆಕ್ಟ್ ಮಾಡಿದೆ, ಎಲ್ಲ ತೊಗೊಂಡೆ. ನನಗೆ ಮತ್ತು ನನ್ನ ತಂಗಿ ಮಗಳಿಗೂ ಕೂಡ, ನನ್ನ ಮಗನಿಗೆ ಇಬ್ರಿಗೂ ಕೂಡ ಒಟ್ಟಿಗೆ ತೊಗೊಂಡೆ. ಒಡವೆಗಳು ಎಲ್ಲ ತೊಗೊಂಡಾಯಿತು. ಚೈನ್ ಆವಾಗಲೇ ಮಾಡಿಸ್ಕೊಂಡಿದ್ರು. ಈ ಬೆಳ್ಳಿ ಐಟಮ್ ಏನೂ ತೊಗೊಂಡಿರಲಿಲ್ಲ, ಹಾಗಾಗಿ ಎಲ್ಲ ಪರ್ಚೇಸಿಂಗ್ ಮುಗೀತು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ಮತ್ತೊಂದು ವೀಡಿಯೋ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.